ಕಳೆದ ತಿಂಗಳು ಮೂವತ್ತು ಮತ್ತು ಮೂವತ್ತ ಒಂದರ ಮಧ್ಯರಾತ್ರಿ ಏನಿದೆ ಅವತ್ತು ಪ್ರಣವ್ ಅಂತ ಮಿದ್ನಾಪುರ್ ವೆಸ್ಟ್ ಬೆಂಗಾಲ್ ಇಲ್ಲಿಯ ಮೂಲದ ಒಬ್ಬ ವ್ಯಕ್ತಿ ಬೆಳಗಾಂ ಜಿಲ್ಲೆಯ ಸವದತ್ತಿ ತಾಲೂಕಿನಲ್ಲಿ ಗೋಲ್ಡ್ ಸ್ಮಿತ್ ಆಗಿ ಕೆಲಸ ಮಾಡುವಂಥ ಒಂದು ವೃತ್ತಿ ಮಾಡಿಕೊಂಡಿರ್ತಾನೆ ಇವನು ಹೆಚ್ಚು ಸವದತ್ತಿಯಲ್ಲಿ ಇರ್ತಾನೆ ಊರಿಗೋಗಂಥ ಸಂದರ್ಭದಲ್ಲಿ ವಯ ಹುಬ್ಳಿ ಬಂದ್ಬಿಟ್ಟು ಹುಬ್ಳಿಯಿಂದ ಟ್ರೈನ್ ಮುಖಾಂತರ ಹೋಗುವಂಥ ಇವನು ರೂಢಿ ಇರುತ್ತೆ ಸೊ ಮೂವತ್ತನೇ ತಾರೀಕು ಮಧ್ಯರಾತ್ರಿ ಇವನು ಬಂದಂಥ ಸಂದರ್ಭದಲ್ಲಿ ರೈಲ್ವೆ ಸ್ಟೇಷನ್ನು ಮತ್ತು ಬಸ್ ಸ್ಟ್ಯಾಂಡಲ್ಲೆಲ್ಲ ಸ್ವಲ್ಪ ಊಟ ಓಡಾಡಿಕೊಂಡು ಊಟ ಎಲ್ಲ ಮಾಡ್ದಾದ ಮೇಲೆ ಅಲ್ಲಿ ಒಂದು ಆಟೋದಲ್ಲಿ ಒಂದು ಆಟೋದಲ್ಲಿ ಮೂರು ನಾಲ್ಕು ಜನ ಬಂದುಬಿಟ್ಟು ಎಲ್ಲಿಗೆ ಹೋಗಬೇಕು ಅಂತ ಕೇಳ್ತಾರೆ ಅವನು ಇಲ್ಲ ಈ ಥರ ಹೊರಗಡೆ ಹೋಗಬೇಕು ಎಲ್ಲೆಲ್ಲೂ ಲೋಕಲ್ ಓಡಾಡೋದೇ ಇಲ್ಲ ಅಂತ ಹೇಳ್ತಾನೆ ಆವಾಗ ಹೆಣ್ಮಕ್ಕಳು ಏನಾದರೂ ಬೇಕಾ ಅಂತ ಕೇಳ್ತಾರೆ ಯಾರಾದರೂ ವೇಷ ರೀತಿ ಮಾಡ್ತಿರೋಂಥರು ಯಾರಾದರೂ ಬೇಕಾ ಅಂತ ಕೇಳಿದಾಗ ಅವನು ಎಷ್ಟಾಗುತ್ತೆ ಏನು ಅಂತೆಲ್ಲ ವಿಚಾರ ಮಾಡ್ತಾನೆ ಸೊ ಆ ಸಂದರ್ಭದಲ್ಲಿ ಆಯಿತು ಅಂತ ಅಲ್ಲಿ ಹತ್ತಿರದ ಒಂದು ಹೋಟೆಲ್ಗೆ ಲಾಡ್ಜೊಂದಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ ಕರ್ಕೊಂಡು ಹೋಗ್ತಾರೆ ಅಲ್ಲಿ ಒಳಗಡೆ ಮ್ಯಾನೇಜರ್ ಹತ್ರ ಹೋಗಿ ಮಾತಾಡ್ಕೊಂಬಂದಾಗ ಒಂದು ಹೆಣ್ಮಗನ್ನು ಕರೆಸ್ತಾರೆ ಅಲ್ಲಿ ಕರೆಸ್ದಾಗ ಆಕೆ ಸ್ವಲ್ಪ ಜಾಸ್ತಿ ಹಣ ಬೇಡಿಕೆ ಮಾಡಿದ್ವಿ ಅಂತಂದು ಇವನು ಕೇಳೋ ಹಣಕ್ಕೆ ಸಿಗೋದಿಲ್ಲ ಅಂತಂದು ಮತ್ತು ಅವನು ಮ್ಯಾನೇಜರ್ ಓಟೆಲ್ ಮ್ಯಾನೇಜರ್ ಏನಿದ್ದಾನೆ ಆಟೋದಲ್ಲಿದ್ದಾರಲ್ಲ ಅವ್ರ ಜೊತೆ ಹೋಗಿ ಅವರು ಸ್ವಲ್ಪ ಹೊರಗಡೆ ಎಲ್ಲಾದರೂ ಓಪನ್ ಪ್ಲೇಸಲ್ಲಿ ನಿಮಗೆ ಹೆಣ್ಮಕ್ಳನ್ನ ಕೊಡಿಸ್ಕೊಡ್ತಾರೆ ಅಂತಂದು ಹೇಳ್ತಾರೆ ಸೊ ಅದರ ಹಿನ್ನೆಲೆಯಲ್ಲಿ ಆಟೋ ಹತ್ಕೊಂಡು ಅವನು ಹೋಗಬೇಕಾದ್ರೆ ಏಕಾಏಕಿ ಸ್ವಲ್ಪ ಹೊರಗಡೆ ಸಿಟಿಯಿಂದ ಸ್ವಲ್ಪ ಹೊರಗಡೆ ಹೋದ ಮೇಲೆ ಆಟೋದಲ್ಲಿ ಕೂತಿದ್ದ ಇದ್ರು ಪ್ಲಸ್ಸು ಡ್ರೈವರ್ ಸೀಟಲ್ಲಿ ತೊಬ್ಬ ಹಿಂದ್ಗಡೆ ಕಂಬಿ ಮೇಲೆ ಕುತ್ಕೊಂಡು ಒಟ್ಟು ನಾಲ್ಕು ಜನ ಇರ್ತಾರೆ ಆಟೋದಲ್ಲಿ ಅವ್ರು ಏಕಾಏಕಿ ಚಾಕು ಅದೆಲ್ಲ ತೆಗೆದುಬಿಟ್ಟು ಅವನ ಕಡೆ ಇದ್ದಿದ್ದು ಹಣ ಆಮೇಲೆ ಒಂದು ಬಂಗಾರದ ಉಂಗುರ ಒಂದು ಬಂಗಾರದ ಚೈನು ಮೊಬೈಲ್ ಹತ್ತು ಸಾವಿರ ಹಣ ಇಷ್ಟನ್ನ ಕಿತ್ಕೋತಾರೆ ಆಮೇಲೆ ಸ್ವಲ್ಪ ದೂರದಲ್ಲಿ ಹೋಗ್ಬಿಟ್ಟು ಇಳಿಸಿ ಅವನಿಗೆ ಒಂದೆರಡು ಓಡೋದು ಆಮೇಲೆ ಬೇರೆ ಯಾರು ನೋಡೋ ಯಾರಿಗೂ ಹೇಳೋಂಗಿಲ್ಲ ಅಂತ ಬೆದರಿಕೆ ಹಾಕಿ ಅಲ್ಲಿಂದ ಹೋಗ್ತಾರೆ ಈ ವ್ಯಕ್ತಿ ಬಂದುಬಿಟ್ಟು ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದ ಅದ್ರ ಪ್ರಕಾರ ಸಬರ್ಬನ್ ಪೊಲೀಸ್ ಠಾಣೆಯಲ್ಲಿ ಒಂದು ರಾಬರಿ ಪ್ರಕರಣವನ್ನು ನಾವು ದಾಖಲು ಮಾಡಿಕೊಂಡಿದ್ದೇವೆ ಇದರ ಹಿನ್ನೆಲೆಯಲ್ಲಿ ಒಬ್ಬ ಆರೋಪಿಯನ್ನು ನಾವು ಅರೆಸ್ಟ್ ಮಾಡಿಕೊಂಡು ಅವನ ವಿಚಾರಣೆ ಒಳಪಡಿಸಿದ ಮೇಲೆ ಅರುಣ್ ಅಂತ ಇವನ ಹೆಸರು ಅಲಿಯಾಸ್ ಸೋನು ಅಂತ ಇವನು ಹುಬ್ಳಿ ಹೊರವಲಯದಲ್ಲಿ ಒಂದು ಮನೆ ವಾಸ ಇರುತ್ತೆ ಈ ವ್ಯಕ್ತಿಗೆ ಈಗಾಗಲೇ ಹದಿಮೂರು ಪ್ರಕರಣಗಳು ಇವನ ಮೇಲೆ ದಾಖಲಾಗಿದೆ ಕಸ್ಬಾಪೇಟೆಯಲ್ಲಿ ದಾಖಲಾಗಿದೆ ಓಲ್ಡ್ ಹುಬ್ಳಿಯಲ್ಲಿ ದಾಖಲಾಗಿದೆ ಸಬರ್ಬನಲ್ಲಿ ದಾಖಲಾಗಿದೆ ಅದೇ ರೀತಿ ಕಮರಿಪೇಟೆ ಒಟ್ಟು ನಾಲ್ಕು ಐದು ಪೊಲೀಸ್ ಠಾಣೆಯಲ್ಲಿ ಒಟ್ಟು ಹದಿಮೂರು ಪ್ರಕರಣ ದಾಖಲಾಗಿದೆ ಮತ್ತು ಇವನಿಗೆ ಈ ಹಿಂದೆ ಹದಿನೆಂಟು ಹತ್ತೊಂಬತ್ತರ ಸಮಯದಲ್ಲಿ ಆಟೋ ರಿಕ್ಷಾ ಮತ್ತು ಬೈಕ್ ಕಳವು ಮಾಡಿದ್ದ ಅಂತಂದು ನ್ಯಾಯಾಲಯದಲ್ಲಿ ಟ್ರಯಲ್ ಆಗಿ ಕನ್ವಿಕ್ಷನ್ ಕೂಡ ಆಗಿದೆ ಸೊ ಹಿಸ್ಟ್ರಿ ಶೀಟ್ ಅಂತ ಕರಿತೀವಿ ನಾವು ಯಾರಿಗೆ ಕನ್ವಿಕ್ಷನ್ ಆಗಿರುವಂಥ ಅಫೆಂಡರ್ಸ್ ಇರ್ತಾರೆ ಅವ್ರು ಹಿಸ್ಟ್ರಿ ಶೀಟ್ ಅಂತ ಶೀಟರ್ಸ್ ಅಂತ ಕರಿತೀವಿ ಸೊ ಈ ವ್ಯಕ್ತಿ ಅರುಣ್ ಅಲಿಯಾ ಸೋನು ಏನಿದ್ದಾನೆ ಇವನು ಹಿಸ್ಟ್ರಿ ಶೀಟರ್ ಇದ್ದಾನೆ ಸೊ ಇವನ್ನ ಮತ್ತಿನ್ನೂ ಮುಂದುವರೆದು ಆರೋಪಿಗಳು ಮತ್ತು ಹೆಣ್ಮಕ್ಕಳು ಎಲ್ಲಿ ಒದಗಿಸ್ಕೊಟ್ಟಿದ್ದು ಅಂತಂದು ಅದ್ರ ಬಗ್ಗೆ ಹೆಚ್ಚುವರಿ ತನಿಖೆಗೆ ಹೋದಂಥ ಸಂದರ್ಭದಲ್ಲಿ ಏಕಾಏಕಿ ಅವನು ತಪ್ಪಿಸ್ಕೊಳ್ಳೋಂಥ ಪ್ರಯತ್ನ ಮಾಡಿದ್ದಾನೆ ಆ ಸಂದರ್ಭದಲ್ಲಿ ನಮ್ಮ ಸಬ್ರ್ಬನ್ ಇನ್ಸ್ಪೆಕ್ಟರ್ ಏನಿದ್ದಾರೆ ಎಮ್ ಎಸ್ ಹೂಗರ್ ಅವರು ಏರ್ ಫೈರ್ ಮಾಡಿದ್ದಾರೆ ಅವನು ನಿಂತಿಲ್ಲ ನಂತರ ಎರಡು ರೌಂಡು ಅವನಿಗೆ ಡೈರೆಕ್ಟ್ ಮಾಡಿ ಫೈರ್ ಮಾಡಿದಾಗ ಒಂದು ರೌಂಡ್ ಅವನಿಗೆ ಬಲಗಾಲಿಗೆ ತಗಲಿ ಅವನು ಅಲ್ಲೇ ನೆಲಕ್ಕೆ ಬಿದ್ದಿದ್ದಾನೆ ನಂತರ ಇಮಿಡಿಯೇಟ್ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದೀವಿ ನಮ್ಮ ಇಬ್ಬರು ಸಿಬ್ಬಂದಿಗಳು ಒಬ್ಬ ಪಮ್ಮಾರ್ ಅಂತ ಇನ್ನೊಬ್ಬ ತರುಣ್ ಅಂತ ಇಬ್ಬರು ಸಿಬ್ಬಂದಿಗಳಿಗೆ ಸಣ್ಣಪುಟ ಬೆಟ್ಟಾಗಿದೆ ಅವ್ರಿಗೂ ಕೂಡ ಕಿಮ್ಸ್ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೀವಿ ಸೊ ಈ ಪ್ರಕರಣದಲ್ಲಿ ಇನ್ನೂ ಭಾಳಷ್ಟು ಜನ ಆರೋಗ್ಯಗಳು ಸಿಗಬೇಕಾಗಿದೆ ಆಮೇಲೆ ಇದೊಂದು ವ್ಯವಸ್ಥಿತ ವ್ಯವಸ್ಥಿತವಾಗಿ ಆಗುವಂಥ ಕೃತ್ಯ ಏನಿದೆ ಆಟೋ ಡ್ರೈವರು ನೆಪದಲ್ಲಿ ಆಟೋ ಒದಗಿಸ್ಕೊಡ್ತೀವಿ ಅಂತಂದು ಹೆಣ್ಮಕ್ಳನ್ನು ಒದಗಿಸ್ಕೊಡ್ತೀವಿ ಅಂತಂದು ಬಸ್ ಸ್ಟ್ಯಾಂಡು ಮತ್ತು ರೈಲ್ವೆ ಸ್ಟೇಷನು ಈ ಕಡೆ ಅನುಮಾನಾಸ್ಪದವಾಗಿ ಓಡಾಡಿಕೊಂಡು ಯಾರಾದರೂ ಪರಸ್ಥಳೀಯ ವ್ಯಕ್ತಿಗಳಿದ್ದರೆ ಅಂಥವ್ರನ್ನ ಟಾರ್ಗೆಟ್ ಮಾಡಿ ಈ ಒಂದು ಕೃತ್ಯ ಮಾಡ್ತಿದ್ದಿದ್ದು ನಾನು ಈ ಮೂಲಕ ಎಲ್ಲ ಆಟೋ ಚಾಲಕರ ಸಂಘ ಏನಿದೆ ಅವ್ರಿಗೆ ಮನವಿ ಮಾಡ್ತೀನಿ ಸೊ ಈ ರೀತಿ ಚಟುವಟಿಕೆಯನ್ನು ಯಾರಾದರೂ ಅನುಮಾನಾಸ್ಪದವಾಗಿ ಮಾಡ್ತಾಯಿದ್ರೆ ಎಲ್ಲರಿಗೂ ಕೆಟ್ಟ ಹೆಸರು ತರುವಂಥ ಕೆಲಸ ಮಾಡ್ತಾರೆ ಮಾಡ್ತಾರೆಂತ ಹಾಗಾಗಿ ಅಂಥವ್ರ ಬಗ್ಗೆ ಮಾಹಿತಿ ಸಂಗ್ರಹ ಮಾಡಬೇಕು ಮತ್ತು ಪೊಲೀಸ್ ಇಲಾಖೆ ಜೊತೆ ಕೊಡಬೇಕು ಈಗ ಇವರು ಓಡಿಸ್ತಿದ್ದು ಸ್ವಂತ ಆಟೋ ಅಲ್ಲ ಯಾರ್ದಾದ್ರೂ ಆಟೋ ಇಸ್ಕೊಂಡ್ಬಿಟ್ಟು ದಿನಕ್ಕೆ ಇಷ್ಟು ಅಂತ ಕೂಡ ಟೈಪ್ ಮಾಡಿ ಈ ರೀತಿ ಕೃತ್ಯಗಳಿಗೆ ಉಪಯೋಗಿಸ್ಕೊಳ್ತಿದ್ದು ನಮಗೆ ತಿಳಿದು ಬಂದಿದೆ ತನಿಖೆ ನಮ್ಮ ಓಲ್ಡ್ ಹುಬ್ಳಿ ಪೊಲೀಸ್ ಸ್ಟೇಷನಲ್ಲಿ ಇವತ್ತು ಬೆಳಗ್ಗೆ ಇನ್ಸಿಡೆಂಟ್ ಆಗಿರೋದು ಅಲ್ಲಿ ತನಿಖೆನ ಡಿಸ್ಟ್ರಿಕ್ಷನಲ್ಲಿ ಇನ್ಸ್ಪೆಕ್ಟ್ರ್ ಮುಂದಾಗ್ತೀವಿ ಸರಿ ವೈಸಾವಟಿಗೆ ಲಿಂಕ್ ಇದೆ ಸರ್ ಆ ಹೋಟೆಲ್ ಮೇಲೆ ಏನು ಕೆಲಸ ಆಗೋದು ಸರ್ ಹೋಟೆಲ್ ಮೇಲೆ ಆಗಲೇ ನಾವು ಮ್ಯಾನೇಜರ್ನ ಅರೆಸ್ಟ್ ಮಾಡಿದ್ದೀವಿ ವರ್ಷಕ್ಕೆ ತೊಗೊಂಡಿದ್ದೀವಿ ವಿಚಾರಣೆಗೊಳಪಡಿಸಿದ್ದೀವಿ ಮತ್ತು ಅವನ ಸಂಪರ್ಕದಲ್ಲಿ ಯಾರು ಹೆಣ್ಮಕ್ಳಿದ್ರು ಅವ್ರನ್ನ ಎಲ್ಲ ವಿಚಾರಣೆಗೊಳಪಡಿಸುವಂಥ ಪ್ರಕ್ರಿಯೆ ನಡೀತಾ ಇದೆ ಯಾರಾದರೂ ಲೇಡೀಸ್ ಅರೆಸ್ಟ್ ಆಗಿದೆ ಲೇಡಿ ಅರೆಸ್ಟ್ ಅಂದರೆ ವಶಕ್ಕೆ ತೊಗೊಂಡು ಇವರ ಬೆಳಗ್ಗೆ ವಶಕ್ಕೆ ಒಬ್ಬರನ್ನ ವಿಚಾರಣೆ ಮಾಡ್ತಾ ಇದ್ದಾರೆ ಯಾಕೆಂದರೆ ಆ ಮ್ಯಾನೇಜರ್ ಏನಿದ್ದಾನೆ ಯಾರಾದರೂ ಈ ಥರ ವ್ಯಕ್ತಿಗಳು ಬಂದಾಗ ಫೋನ್ ಮಾಡಿಬಿಟ್ಟು ಕರೆಸ್ತಾ ಇದ್ದಂತೆ ಕರೆಸ್ಬಿಟ್ಟು ಇಷ್ಟು ಹಣ ಅಂತ ಫಿಕ್ಸ್ ಮಾಡಿ ಅಷ್ಟು ಹಣ ಕೊಟ್ಟರೆ ರೂಮಲ್ಲಿ ಪ್ರೊವೈಡ್ ಇದ್ದ ಅಕಸ್ಮಾತ್ ಅವ್ನು ಕೇಳಿದಷ್ಟು ಹಣ ಕೊಡಲಿಲ್ಲ ಅಥವಾ ಚೌಕಾಸಿ ಮಾಡಿದರು ಅಂತಂದರೆ ಯಾರು ಕರ್ಕೊಂಬಂದಿರ್ತಾರೆ ಅವ್ರ ಹತ್ರನೇ ಹೋಗಿ ಅವ್ರ ಜೊತೆ ನಿಮಗೆ ಕೊಡ್ತಾರೆ ಅಂತ ಈ ಕೃತ್ಯ ನಡೆದ ಸ್ಥಳ ಏನಿದೆ ಈ ಸ್ಥಳದಲ್ಲಿ ಹಿಂದೆ ಕೂಡ ಸಾಕಷ್ಟು ಜನ ಈ ಥರ ಕ್ಲೈಂಟ್ಸ್ಗಳನ್ನ ಕರ್ಕೊಂಡೋಗ್ಬಿಟ್ಟು ಹೆಣ್ಮಕ್ಳಿಗೆ ಹೊಂದಾಣಿಕೆ ಮಾಡಿಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅಂತಲೂ ಇವರು ಹೇಳ್ತಾರೆ ಕಳೆದ ಒಂದು ತಿಂಗಳಲ್ಲೇ ಒಂದು ಆರು ಏಳು ಸಾರಿ ನಾವು ಹಿಂಗೆ ಕರ್ಕೊಂಡು ಹೋಗ್ಬಿಟ್ಟು ಇವರು ಆಟೋದಲ್ಲಿ ಕರ್ಕೊಂಡೋಗಿ ಬಿಟ್ಟಿದ್ದಕ್ಕೆ ಆಮೇಲೆ ಮತ್ತೆ ವಾಪಸ್ ಪಿಕ್ ಮಾಡಿದ್ದಕ್ಕೆ ಇವರಿಗೆ ಸುಮಾರು ಎರಡುನೂರಿಂದ ಐನೂರು ರೂಪಾಯಿವರೆಗೂ ಇವರು ಆ ಕ್ಲೈಂಟ್ಸ್ಗಳ ಹತ್ರ ಅಂತ ಕೆಲಸ ಮಾಡ್ತಾರೆ ಮತ್ತು ಅವಕಾಶ ಸಿಕ್ಕಾಗ ಅದನ್ನು ಒಡೆದು ತೋಚ್ಕೊಂಡು ಹೋಗುವಂಥದ್ದು ಮಾಡ್ತಾರೆ ಮೋಸ್ಟ್ ಆಫ್ ದಿ ಟೈಮ್ಸು ಈ ಥರ ಆದಾಗ ಏನಾಗುತ್ತೆ ಕಂಪ್ಲೇನೆಂಟ್ಸು ಕಂಪ್ಲೇಂಟ್ ಕೊಡೋಲ್ಲ ಯಾರು ವಿಕ್ಟಿಮ್ಸ್ ಇದ್ದಾರೆ ಅವ್ರು ಕಂಪ್ಲೇಂಟ್ ಕೊಡೋಲ್ಲ ಈ ಪರ್ಟಿಕ್ಯುಲರ್ ಮೋಡಸಲ್ಲಿ ಯಾರಿಗಾದರೂ ತೊಂದರೆ ಆಗಿದೆ ಯಾರ್ದಾದ್ರೂ ಹಣ ಮೊಬೈಲು ಅಥವಾ ಬಂಗಾರ ಏನಾದರೂ ತೋಚ್ಕೊಳೋ ಒಡೆದು ಕಿತ್ಕೊಳ್ಳೋವಂಥದ್ದು ಆಗಿದೆ ಅಂತಂದರೆ ನಮ್ಮ ಸಬರ್ಬನ್ ಠಾಣೆಗೆ ಬಂದು ಕಂಪ್ಲೇಂಟ್ ಕೊಡ್ಬೋದು ಅಂತ ನಾನು ಹೇಳ್ತೀನಿ ಇನ್ನೂ ಮೂರು ಜನ ಸರ್ ಮತ್ತು ಈ ವ್ಯಕ್ತಿಗಳೇನಿದ್ದಾರೆ ಇನ್ನೂ ಬಹಳಷ್ಟು ಸಾರಿ ಕೃತ್ಯಗಳನ್ನ ಮಾಡಿರೋಂಥದ್ದು ಕನ್ಫ್ಯೂಸ್ ಮಾಡಿಕೊಂಡಿದ್ದಾರೆ ಒನ್ ಆಫ್ ದಿ ಅಕ್ಯೂಸ್ಡ್ ಆಸ್ ಕನ್ಫೆಸ್ಟ್ ಬಟ್ ಅವ್ಯಾವೂ ಕೇಸಸ್ ರಿಜಿಸ್ಟರ್ ಆಗಿಲ್ಲ ಆ ವ್ಯಕ್ತಿಗಳು ಯಾರು ಅಂತಲೂ ನಮಗೆ ಎಕ್ಸಾಕ್ಟ್ಲಿ ಪತ್ತೆ ಮಾಡ್ಲಿಕ್ಕೆ ಆಗಿಲ್ಲ ನಾನು ಸೊ ಅದರಲ್ಲೂ ಕೂಡ ಪತ್ತೆ ಮಾಡುವಂಥ ಕೆಲಸ ಮಾಡ್ತೀವಿ ಇನ್ನು ಮೂವರು ಸರ್ ಇನ್ನು ಮೂರು ಇವ್ರ ಜೊತೆ ಇದ್ರಲ್ಲ ಸರ್ ಈಗ ಅರುಣ್ ಸೋನು ಜೊತೆ ಇನ್ನು ಮೂರು ಜನ ಇದ್ದಾರೆ ಅರೆಸ್ಟ್ ಆಗಿದೆ ಈಗ ನನಗೆ ಇನ್ನೂ ಡೀಟೇಲ್ಸ್ ತೊಗೋಬೇಕು ನಾನು ಇವನೊಬ್ಬನ ಅರೆಸ್ಟ್ ಮಾಡಿದ್ದಾರೆ ಅನ್ನೋಂಥದ್ದು ಇಬ್ಬರೇ ಅರೆಸ್ಟ್ ಆಗಿದ್ದಾರೆ ಅನ್ನೋಂಥದ್ದು ಗೊತ್ತು ಇಬ್ಬರೇ ಅರೆಸ್ಟ್ ಆಗಿದ್ದಾರೆ ಅನ್ನೋಂಥದ್ದು ಗೊತ್ತು ಮತ್ತು ಇನ್ನಿಬ್ರೇನೋ ಆಲ್ಮೋಸ್ಟ್ ಸಿಕ್ಕಿದ್ದಾರೆ ಅಂತನೋ ಏನೋ ಸಿಗ್ತಾ ಇದ್ದಾರೆ ಅಂತನೋ ಹೇಳಿದರು ಒಂದು ಟು ಅವರ್ಸ್ ಮುಂಚೆ ಮತ್ತು ಒಬ್ಬ ಲೇಡಿ ಕೂಡ ವಶಕ್ಕೆ ತೊಗೊಂಡು ವಿಚಾರಣೆ ಮಾಡ್ತಿದ್ವಿ ಇವತ್ತು ಬೆಳಗ್ಗೆ ಅಂತ ಹೇಳಿದರು ಸೊ ನಾನು ಹೇಳೋದಿಷ್ಟೇ ಈ ರೀತಿ ಈ ಒಂದು ಸರ್ಕಮ್ಸ್ಟೆನ್ಸಲ್ಲಿ ಆಗೋವಂಥ ಇನ್ಸಿಡೆಂಟ್ಗಳು ರಿಪೋರ್ಟ್ ಆಗೋಲ್ಲ ಯಾಕಂದರೆ ಮರ್ಯಾದೆ ಪ್ರಶ್ನೆ ಅಂತ ಹಂಜ್ಬಿಟ್ಟು ರಿಪೋರ್ಟ್ ಮಾಡೋಲ್ಲ ಸಾಕಷ್ಟು ಜನ ಹಾಗಾಗಿ ಈ ಥರದ್ದು ಅಫೆಂಡರ್ಸಿಗೆ ಇನ್ನೂ ಜಾಸ್ತಿ ಎಂಬೋಲ್ಡ್ ಅನ್ನೋದಂಗೆ ಆಗುತ್ತೆ ಆ ಥರದ್ದು ಯಾವುದಾದ್ರೂ ಕೃತ್ಯಗಳಾಗಿದ್ದರೆ ಅಥವಾ ಯಾರಾದರೂ ಈ ಥರ ವಿಕ್ಟಿಮೈಸ್ ಆಗಿದ್ದರೆ ಅಂತ ಬಂದು ಕಂಪ್ಲೇಂಟ್ ಕೊಡಿ ಇಲ್ಲೇನು ಇವಾಗ ನೋಡಿ ಇಷ್ಟು ಇದರಲ್ಲಿ ಕಂಪ್ಲೇಂಟು ಕೊಡದೇ ಇರೋವಂಥದ್ದು ಇಂಥವ್ರು ಇನ್ನೂ ಹೆಚ್ಚು ಜಾಲ ವಿಸ್ತರಣೆ ಮಾಡಲಿಕ್ಕೆ ಅವಕಾಶ ಆಗುತ್ತೆ ಲಾಡ್ಜ್ ಅವ್ರ ಮೇಲೂ ಕ್ರಮ ತೊಗೊತೀವಿ ಲಾಡ್ಜ್ ಮ್ಯಾನೇಜರ್ನಾಗಲೇ ವಶಕ್ಕೆ ತೊಗೊಂಡಿದ್ವಿ ವಿಚಾರಣೆ ಮಾಡ್ತೀವಿ ತುಂಬ ಸರಿ ಏನಾಗುತ್ತೆ ಲಾಡ್ಜ್ ಓನರ್ಸು ಇಂಥವ್ರಿಗೆ ಯಾರಿಗೋ ಇಷ್ಟು ಬಾಡಿಗೆಗೆ ಅಂತ ನಡೆಸ್ಲಿಕ್ಕೆ ಕೊಟ್ಟಿರ್ತಾರೆ ಕೆಲವು ಎಸ್ಟಾಬ್ಲಿಷ್ಮೆಂಟ್ಸಲ್ಲಿ ಬಾಡಿಗೆ ಕೊಟ್ಟಿರ್ತಾರೆ ಲೀಸಿಗೆ ತೊಗೊಂಡಿರ್ತಾರೆ ಯಾರದರಲ್ಲಿ ಅಪರಾಧಿಕ ಪಾಲುಗಾರಿಕೆ ಇದೆ ಅಂಥವ್ರನ್ನ ನಾವು ವಶ ವಿಚಾರಣೆ ಕೊಡಬಿ ಪಬ್ಲಿಕ್ ಹುಬ್ಬಳ್ಳಿ